KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 YouTube channel.
ಹಾಕ್ಸ್ರ ಅವ್ರ ಬಲ್ಯ ಜವಾಬ್ದಾರಿ ಎಡ್ತುಂಡು. ಹೆಚ್ಚು ಖುಷಿ ಅಪ್ಪ ಸರ್ ಮಾಡಿ.
ಅಲ್ಲಿ ಮಾಡಿತ್ತು, ಅಲ್ಲಿ ಕಳ್ಸಿತ್ತು ನಂಗೆ.
ಮಾಡಿತ್ತಿಲ್ಲ.
ಅದು ಸಕ್ಸಸ್ ಆಪಿಲ್ಲ.
ಓಕೆ, ಎಲ್ಲರೂ ಕೂಡಿದ್ರು. ಓಕೆ.
ಅಚ್ಚಿಗೆ ನಂಗಡ ಕೈಲಿ ಅಚ್ಚಿಗೆ ಮಾಡೋ ಕೈಯೋ ಬಾಕಿ.
ಸರ್, ಈಗ ನಿಂಗ ಅವ್ರ ಹಾಕಿರ ಅವ್ರ ಪೆರ್ಮೆರ ಅವ್ರ ಕೆಲಸ ಮಾಡಿ ನೋಡಿರ. ಸಮಾಜ ನಿಂಗೆ ಅವ್ರು ನಲ್ಲ ಗೌರವ ಕೊಡ್ತಾರೆ. ಮೇಕೇರಿರ ಏನು ನಿಂಗಳ ಫ್ಯಾಮಿಲಿ ಕೂಡ ಅವ್ರ ಬಲ್ಲಿ ಅವ್ರ ಸಪೋರ್ಟ್ ಆಯ್ತು. ನಿಂಗ ಪೊರ್ಮೆ ಎಲ್ಲ ಇಂಜಿರ ಇಂದು ಕೊಡಗಲು ಹಾಕಿ ಬೊಳಿಯೊಂಡು ಆ ನಿಟ್ಟಿನಲ್ಲಿ ಅವರು ಪ್ರಾಮಾಣಿಕ ಪ್ರಯತ್ನ ಮಾಡಿತೋಡಿರ. ಇಂದು ಪೊನ್ನಂಪೇಟೆ ಗ್ರೌಂಡ್ಗೆ ಬಂತು ஒரு ದಂಡು ದಿನ ಎಲ್ಲ ಕೆಲಸ ಬಿಟ್ಟಿತ್ತು ಮಕ್ಕಕ್ಕೋಸ್ಕರ ನಿಂಗಡ ನೈಪುಂಡು. ಸರ್, ಹೆಚ್ಚಕ್ಕೆ ಅವರು ಈ ಒಂದು ಸಂದರ್ಭದಲ್ಲಿ ನಿಂಗ ಅವರು ಹಾಕ್ಸ್ರ ಇಚ್ಚಕ್ಕೆ ಬಲ್ಯ ಅವರು ಕೂರ್ಗ ಹಾಕ್ಸ್ರ ಅವ್ರ ಬಲ್ಯ ಜವಾಬ್ದಾರಿ ಎಡ್ತುಂಡು. ಹೆಚ್ಚಕ್ಕೆ ಖುಷಿ ಅಪ್ಪ ಸರ್ ಇಂದೆಲ್ಲ?
ತುಂಬ ಖುಷಿ ಅಪ್ಪ. ಇದು ಎಂತ ಮಾಡಿ ಪೆದಕೊಳ್ಳೋದಲ್ಲ ಇದು.
ಓಕೆ.
ಇದು ஒரு ಫ್ಯಾಷನ್, ಹಾಕಿಗೆ ஒரு ಫ್ಯಾಷನ್ ನಾಡ. ನಾನು ಮಸ್ಕಟ್ಲಿ ಇಂಜೆ, ಮಸ್ಕಟ್ಲು ಅರಬ್ ಕಂಟ್ರಿ ಅದು. ಹಾಕಿ ಎಲ್ಲ ತುಂಬ ಕಮ್ಮಿಯಿಂದ ಎಲ್ಲರೂ ಉಂಡೆ ಜೊತೆ. ಅಚ್ಚಂಗು ನಂಗೆ ಕೊಡಗು ಹೆಚ್ಚಕ್ಕೆ ಚಾಯಲ್ ಕಳಿಪ, ಅದು ಗುಂಜಿ ಚಾಯಲ್ ಕಳಿಪ ಟೀಮ್ ಉಂಡಲ್ಲಿ.
ಅಲ್ಲಿ ಆ ದೇಶದ ನಂಗೆ ಕೊಡಗೆ ಬಲ್ಯದನ್ನೇ.
ಆ ದೇಶದಲ್ಲಿ ಉಂಟು. ನೋ, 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 ಕೊಡಗು ನಥಿಂಗ್. ಅಲ್ಲಿ ಹತ್ರ ಸ್ಟೇಡಿಯಂ ಎಲ್ಲ ನಿಂಗೆ ನೋಡ್ಸಂಗೆ ಇದು ಒಂದು ಇಲ್ಲ. ಅನ್ನತ್ತ 5 ಸ್ಟಾರ್ ಸಪೋರ್ಟ್ ಅಚ್ಚ 5 ಸ್ಟಾರ್ ಫೆಸಿಲಿಟೀಸ್.
ಸಪೋರ್ಟ್ ಸಹ.
ನಂಗಡ ಕೋಚಸ್ ಇಲ್ಲಿ ಕೂಟೆ ಪೋಯ್ತು ಇಂತ ಇಂಕ ಕಾಕ್ಷೆಟ್ಟಿ ಇಂತ ಕೂತಂಡ ಇಂಟರ್ನ್ಯಾಷನಲ್ KK Poonacha. ಹಿಂಗೆ ಮುಂದೆ ಕಾಲ ಅಲ್ಲಿ ನ್ಯಾಷನಲ್ ಟೀಮ್ಗೆ ಕೋಚ್ ಮಾಡಿತ್ತು. ಹಂಗೆ ಚಾಯಲ್ ಟ್ರೈನ್ ಮಾಡಿತ್ತು. ಏಷ್ಯಾ ತುಳುವರು ಪೆದಕೊಂಡಾತು ಒಮಾನ್.
ಒಮಾನ್.
ಅದನ್ನೇ ಇಕ್ಕ ಒಮಾನ್ಲು ಬಲ್ಯ ಬಲ್ಯ ಟೂರ್ನಮೆಂಟ್, ಇಂಟರ್ನ್ಯಾಷನಲ್ ಟೂರ್ನಮೆಂಟ್ ಹಿಂಗೆ ಮಾಡುವ.
ಓಕೆ.
ಅಲ್ಲಿ ನಂಗೆ ಈ ಪೊರ್ಮೆಂಜಿ ಈಗ ಪೋರ್ನಂಗೆ ಎಕ್ಸ್ಪ್ಯಾಟ್ರೇಟ್ಸ್ ಎಲ್ಲ ಹಾಕಿ ಕಳಿಪಕ್ಕಾಗ ಅಂಡು ಈ ஒரு ಅಂದನೆ ஒரு ಡಿಸ್ಕಷನ್ ಬಾತು.
ಬಾತ್.
ಅದ್ರಲ್ಲಿ UTS, United Thalassery ಕೇರಳಕಾರ ஒரு ಇನಿಷಿಯೇಟಿವ್ ಎಡ್ತುಂಡು ஒரு ಟೂರ್ನಮೆಂಟ್ ಮಾಡಿಸಿ. ಅಲ್ಲಿ ஒரு veteran hockey player ಇಂಜತ್ತು.
ಓಕೆ.
ಅವಂಡ ಪೆದ SAS Naqvi ಅಣ್ಣಿಂಡು. ಅವ ವೆಸ್ಟರ್ನ್ ರೈಲ್ವೇಗೆ ಕಳ್ಸೋಣಿಂಜೆ ಸುಮಾರು ಟೀಮ್ಸ್ಗೆ ಕೋಚ್ ಮಾಡ್ತಾವ. MM Somaiah, Mervyn Fernandes ಹಿಂಗಕ್ಕೆಲ್ಲ ಅವ ಕೋಚ್ ಮಾಡಿತ್ತು.
ಮಾಡಿತ್ತು.
ಅವ ಅಲ್ಲಿ ಮಸ್ಕಟ್ರ ಫಸ್ಟ್ ಕೋಚ್.
ಓಕೆ.
ಈ ಪೂಣಚ್ಚ ಪಪ್ಪ ಮುಪ್ಪಡಿ ಒಮಾನ್ರ ಫಸ್ಟ್ ಕೋಚ್ ಅವ.
ಓಕೆ.
ಅವ ನಂಗೆ ಕೊಡೋಳೆಲ್ಲ ಗೊತ್ತುಂಡು ಅವಂಗೆ. ಅಕ್ಕ ನಂಗಡ ಪೆದೆಲ್ಲ ಕೇಟಿ ನಂಗಡೆಲ್ಲ ಹಾಕಿದ್ದು ஒரு ಮೀಟಿಂಗ್ ಮಾಡಿತ್ತು. ಅಲ್ಲಿ ஒரு ಟೀಮ್ ಫಾರ್ಮ್ ಮಾಡಿ ನಾನು ಟೀಮ್ ಕೂರ್ಗ್ ಮಸ್ಕಟ್ಟು ನಿಂದು.
ಅಲ್ಲೇ ಮಾಡಿರ?
ಅಲ್ಲೇ ಮಾಡಿ.
ಅಲ್ಲೇ ಮಾಡಿ.
ಅಲ್ಲಿ ಮಾಡಿತ್ತು. ಅಲ್ಲಿ ಕಳ್ಸಿದ್ದು ನಂಗೆ ಗಲ್ಫ್ ಕಪ್ ಟೂರ್ನಮೆಂಟ್ ಆಪ. ಅದು ಇಂಗಳೇ ಮಾಡುವ UTSC.
UTS.
UTSC number 1 promotion hockey.
ಹಾಕಿಕ್ಕೆ ಭಾರಿ ಸಪೋರ್ಟ್ ಆಯ್ತು ಉಂಟು.
ರೀಜನ್ ಭಾರಿ ಹಂಗೆ finance is not a problem.
ಹಂಗೆ ತೊಂದರೆ ಇಲ್ಲ.
ತೊಂದರೆ.
ಇಲ್ಲಿ ತರ ಸಿಚುವೇಶನ್ ಅಲ್ಲಿ ಇಲ್ಲ.
ಪಾಲಿಟಿಕ್ಸು ಇಲ್ಲ ಹಿಂಗಕ್ಕೆ.
ಒಂದು ಇಲ್ಲ.
ಇಲ್ಲಿ ಇಲ್ಲ, ಅಲ್ಲಿ ಇಲ್ಲ. ಅಚ್ಚಕ್ಕೆ ಹಂಗೆ ஒரு ಟೀಮ್ ಆಯ್ತು ಹಂಗೆ ಕೆಲಸ ಮಾಡುವ.
ಕೆಲಸ ಮಾಡಿ.
ಇಕ್ಕ ಕೆಲವು ಜನ ನಾಕು ಅಣ್ಣು, ಇವಂಗ ಪುಚ್ಚಿ ಹಾಕಿ, ಇವಂಗ ಬರೋ ಕೆಲಸ ಇಲ್ಲ ನೀನು. ಹಂಗೆ ಪೆದಕ್ಕೆಲ್ಲ ಮಾಡುವ.
ಮಾಡಿದಿಲ್ಲ, ಪ್ರಚಾರಕ್ಕೂ ಅಲ್ಲ.
ಪ್ರಚಾರಕ್ಕೂ ಅಲ್ಲ, ದುಡ್ಡಕ್ಕೂ ಅಲ್ಲ.
ದುಡ್ಡಕ್ಕೂ ಅಲ್ಲ.
ದುಡ್ಡು ಇಟ್ಟಂಡು ನಂಗೆ ಮಾಡೇನುಂಡು.
ನಿಂಗೆ ಇಕ್ಕ ದುಡ್ಡು ಇಟ್ಟಂಡು
ಕೆಲವು ಚೆನ್ನ ವೆಲ್ ವಿಷರ್ಸ್ ನಂಗೆ ಸಪೋರ್ಟ್ ಅದು. ಓಕೆ. ನಂಗೆ ಡೈರೆಕ್ಟ್ ಆಯ್ತು ನನ್ನ ಕೇಪಲೆ. ಖುಷಿ ಇಲ್ಲ, ಹಿಂಗೆ ವಾಲಂಟಿಯರ್ ಆಯ್ತು ನಂಗೆ ಸಪೋರ್ಟ್ ಮಾಡೇನುಂಡು.
ಮಾಡೇನುಂಡು.
ನಂಗೆ ಎಕ್ಕ ದುಡ್ಡುಕ್ಕೆ ಇಂಡ ಬೈ ಒಳಿಂಜಿರುತ್ತೆ.
ಅದು ಪೋಯ್ರ.
ನಂಗೆ ಪೊಳಿಂಜತ್ತು.
ಪೊಳಿಂಜತ್ತು.
ಅದು ಆಪದಿಲ್ಲ.
ಹಾಕಿರ ವ್ಯಾಲ್ಯೂ ಪೋಯ್ರ.
ವ್ಯಾಲ್ಯೂ ಪೋಯ್ರ.
ಓಕೆ.
ಯಾ, ಇಂಗನೆ ಮಾಡೇನುಂಡು, ಚೆನ್ನ ಬೆಲೆ ಇಪ್ಪ. ಮಕ್ಕಕ್ಕೆ ಖುಷಿ. ಈಗ ನಿಂಗೆ ಗೊತ್ತುಳ್ಳನಕ 1 ಇಯರ್ ಬ್ಯಾಕ್ ನಂಗೆ ಪೊಣ್ಣಾಳ್ಕು ಆಣಾಳ್ಕು ಸಕ್ಸಸ್ ಆಯ್ತು.
ಮಾಡಿತ್ತು. ಮಾಡಿತ್ತು. ಬಾರಿ ಸಕ್ಸಸ್ ಆಯ್ತು. ಓಕೆ.
ಈಗ ರೀಸೆಂಟ್ಲಿ ಲಾಸ್ಟ್ ಮಂತ್ ನಂಗೆ ಅದು ಸಕ್ಸಸ್ಫುಲ್, ಎಲ್ಲರಿಗೂ ಖುಷಿ ಆಯ್ತು.
ಬೆಂಗಳೂರು ಮಾಡಿತ್ತು. ಬಾರಿ
ಅದೇ ನನಗೆ ಕೆಲವು ಜನ ಉಣ್ಣ, ಇವಂಗ ಪುಚ್ಚಿ, ಇವಂಗ ಬರೋ ಕೆಲಸ ಇಲ್ಲ. ಬಟ್ ಎಂತ ಇದು ಮಾಡೋಣ, ಇದು ನಾಡ ಪೊಣ್ಣು ಮಕ್ಕಳ ಸಪೋರ್ಟ್ ಇಲ್ಲದ ಪಚ್ಚಿಂಗಿ ಇದು ನಡಪಲೆ.
ಒಂದು ಆಪಲೆ. ಓಕೆ.
ನನ್ನ ಮನೆಗೆ ನುಗ್ಗು, ನೀ ಏನು ನಂಗೆ ಮನೆಗೆ ಬಪ್ಪ, ஒரு ಪಿಲ್ಲೋ, ஒரு ಬೆಡ್ಶೀಟ್ ಎತ್ಕೊಂಡು ಹೋಯ್ತು.
<laughs> ಹೋಯ್ರಿ.
ಬೇರೆ ಅಲ್ಲೇ ಬುದ್ಧ ನೀನು ತಮಾಷೆ ಮಾಡೋ ನಾಕಿ.
ಓಕೆ.
ಬಟ್ ಅಕ್ಕುಲು ನಾಕ ಹಿಂಗೆ ಕಂಪ್ಲೇಂಟ್ ಮಾಡಿದಿಲ್ಲ, ನೀ ಎನ್ನಂಗೆ ಪೋಪು, ಎನ್ನಂಗೆ ನಾ ಟೈಮ್ ವೇಸ್ಟ್ ಮಾಡು, ನೀಕು ಎಂತ ಇದ್ರಲ್ಲಿ ಕಿಟ್ಟು?
ಎಂತ ಕಿಟ್ಟು?
ಎಂತ ಕಿಟ್ಟು?
ಖರ್ಚು ಅಲ್ಲತ್ತೆ ಬಾರಿ.
ಖರ್ಚು ಅಲ್ಲತ್ತೆ ಎಂತ ಕಿಟ್ಟು? ನಾಲ್ಕು ಜನ ಬೈಯುವ, ಇವ ಇದು ಮಾಡಿ ಉಂಟು, ಅದು ಮಾಡಿ ಉಂಟು ಅನ್ನಿ. ಇಲ್ಲ, ನಂಗೆ ಪೆದಕ್ ಮಾಡೋದೇ ಅಲ್ಲ ಇದು. ಖುಷಿ. ಇನ್ನು ನಾಕ ಹಿಂಗಡ UTSC ಹಿಂಗಡ ಕೂಡ ನಾಡ ಫ್ರೆಂಡ್ಶಿಪ್ ತುಂಬ.
ಆ ஒரு ಫ್ಯಾಮಿಲಿ ಫ್ರೆಂಡ್ಶಿಪ್.
ಫ್ಯಾಮಿಲಿ ಫ್ರೆಂಡ್ಶಿಪ್, ನಂಬಿಕೆ. ನಂಗೆ ಇಲ್ಲಿ ಇಂದನೆ ಮಾಡ್ಸಿ ಹಂಗಣ್ಣ ಮಾಪಿಳ್ಳೆ ಕೊಡವ ಅದು ಇದು.
ನೋ ಜಾತಿ.
ಜಾತಿ ಭೇದ. ಈಗ ನಾನು ಇಲ್ಲಿ ಮಾಡೋ ಎಲ್ಲ ಟೂರ್ನಮೆಂಟ್ ಎಲ್ಲರೂ ಕೊಡೋಲಿ ಕಳಿಪು ಅದು ಸಕ್ಸಸ್ ಆಪಲೆ.
ಎಲ್ಲರೂ ಕೂಡಿ ಮಾಡಿತಿಲ್ಲ. ಓಕೆ. ಎಲ್ಲರೂ ಕೂಡಿ.
ಎಲ್ಲರೂ ಕೂಡಿ ನಾ ಎಲ್ಲ ಟೂರ್ನಮೆಂಟ್ ಒಂದನೇ ಮಾಡು. ಅದೇ ಅದು ಅಗೇನ್ ಪಬ್ಲಿಸಿಟಿಗಲ್ಲ.
ಹಾಕು.
ಈಗ ನಾನು ಪಬ್ಲಿಸಿಟಿ ಕೊಟ್ಟು ಅದನ್ನ ನಾ ಏನು ಮಾಡೋಕೆ ನಿಂಗೆ ತಂದ ಅದಕ್ಕೆ ನಿಂಗೆ ಮಾಡೋಕೆ ಕೈಲೆ.
ಕೈಲೆ. ಅಲ್ಲ, ಪಬ್ಲಿಸಿಟಿ ಇಕ್ಕತ್ರ ಎನರ್ಜಿ ಜನಕ್ಕೆ ஒரு ಮೋಟಿವೇಶನ್ ಅಪ್ಪ.
ಕೆಲವು ಜನ ಬರೋ ಪಬ್ಲಿಸಿಟಿಗೆ ಮಾಡುವ, ನಾ ಇಲ್ಲ ಎಂದು ಉಣ್ಣಲ್ಲ.
ಓಕೆ.
ನಾನು ಅದು ನೋಟೇನಿಲ್ಲ, నాకు ಕಿಟ್ಟೇನುಂಡು, ಓಕೆ.
ಓಕೆ ಸರ್, ಈಗ ಈ ಕಾಲ ஒரு ಮಕ್ಕಕ್ಕಾಯ್ತು ಇಂಡಿಯನ್ ನ್ಯಾಷನಲ್ಗೆ ಬರಡು ಅಥವಾ ನ್ಯಾಷನಲ್ಗೆ ಇಲ್ಲಿಂಜ ஒரு ಔಟ್ಪುಟ್ ಆಡೊಂದು ஒரு ಆಲೋಚನೆ ಮಾಡಿತ್ತು, ಮಕ್ಕಕ್ಕೆ ஒரு ಪ್ರಾತಿನಿಧ್ಯ ಮಾಡಿರ. ಹೆಚ್ಚು ಖುಷಿ ಅಪ್ಪ ಸರ್ ಈಗ
ಅಲ್ಲ, ತುಂಬ ಖುಷಿ ಅಪ್ಪ. ಆಕ್ಚುಲಿ ಏನು ಮಾಡು, ನಂಗಡ ಕೈಲಿ ಮಕ್ಕಳ ಸೆಲೆಕ್ಟ್ ಮಾಡಿತ್ತೆ ಹಂಗೆಲ್ಲ ಅಚ್ಚಕ್ಕೆ ಅಧಿಕಾರ ಇಲ್ಲ, ಅಚ್ಚಕ್ಕೆ ತಾಕತ್ತು ಇಲ್ಲ.
ಮಾಡೋಕೆ ನಂಗೆ ಅಧಿಕಾರ ಇಲ್ಲ. ಓಕೆ.
ಈಗ ಇಲ್ಲಿ ಆಫೀಷಿಯಲ್ಸ್ ಉಂಟು, ಹಾಕಿ ಕೂರ್ಗು, ಹಾಕಿ ಅಕಾಡೆಮಿ ಕೊಡಗು, ಹಂಗೆ ಇದೆಲ್ಲ ಶುರು ಮಾಡೋಣ. ಈಗ ಟೂರ್ನಮೆಂಟ್ ಉಂಟು, ಆಫೀಷಿಯಲ್ಸ್ ಬಂದು ಅಳ್ತೊಂಡು, ಮಕ್ಕಳ ನೋಟುಂಡು, ಹಂಗೆಲ್ಲ ಸೆಲೆಕ್ಟ್ ಮಾಡೋಂಡು. ಹಾಕಿ ಕರ್ನಾಟಕಕ್ಕೆ ಅಣ್ಣುಂಡು ನೋಟಿಯಪ್ಪ, ಇಂತ ಇಂತ ಮಕ್ಕಳು ಉಂಡು, ಎನ್ನು ಹಂಗೆ ಕೊಡಗು ಬಪ್ಪಲೆ, ಹಂಗೆ ಹಾಸ್ಟೆಲ್ ಕೂಟಿ ಮಾಡಿ, ಹಾಸ್ಟೆಲ್ ಕೂಟಿ ರೆಕಮೆಂಡ್ ಮಾಡಿ, ಇಲ್ಲ ಇಲ್ಲಿ ಅವರು ಅಕಾಡೆಮಿ ಮಾಡಿದ ಮಕ್ಕಳ ಕೋಚ್ ಮಾಡಿ, ಜನ ಕೋಚಸ್ ಎಲ್ಲ ಸುಮಾರು ಒಲಿಂಪಿಯನ್ಸ್ ಎಲ್ಲ ಉಂಟಲ್ಲ, CS Poonacha, K Subramani,
ಮಾಡಿ. ಪೆದ ಪೋನ ಹಿಂಗ ಉಂಡಲ್ಲ?
ಉಂಟು ಇಲ್ಲಿ. ಇವ ಉಂಡು, ನಿಕ್ಕಿನ್ ತಿಮ್ಮಯ್ಯ, ನಿತಿನ್ ತಿಮ್ಮಯ್ಯ.
ಎಲ್ಲರೂ ಉಂಡು.
ವಿನಯ ಉಂಡು, ಸುನೀಲ್ ಉಂಡು, ರಘು ಉಂಡು, ಎಲ್ಲರೂ ಉಂಡು.
ಎಲ್ಲ ಒಲಿಂಪಿಯನ್.
ಎಲ್ಲ ಒಲಿಂಪಿಯನ್ಸ್ ಕೊಡಗ್ಕಾರ. ಎಲ್ಲರೂ ಹಿಂಗ ನೋಂದುಂಡು, ಹಿಂಗ ಸಪೋರ್ಟ್ ಮಾಡುವ.
ಮಾಡಿತೆ ಮಾಡುವ.
ಮಾಡುವ. ಬಟ್ ಇಲ್ಲಿಂಚಿ ஒரு ಮೊಳಿ ಶುರುವಾಂಡು.
ಶುರುವಾಂಡು.
ಇಲ್ಲಿ ಶುರುವಾಂಡು. ದಾರೆಗೊಂದು ಮಿಂಜಲ್ಲಿ ನಿಂತಿತ್ತು, ಓಕೆ ಅಪ್ಪ.
ಮಾಡಿ.
ನಂಗಡ ஒரு ಜಾಗ ನಂಗಡ ಸಪೋರ್ಟ್ ಎಕ್ಕೊಲು ಇಪ್ಪ.
ನಾನು ನಾಡ ಸಪೋರ್ಟ್ ಉಂಡು. ಓಕೆ.
ಹಂಗಕ್ಕೂ ಬಲ್ಲೆ ತರತ್ತು, ನಂಗಕ್ಕೂ ಫ್ಯಾಮಿಲಿ ಎಲ್ಲ ಉಂಟಲ್ಲ, ಬಲ್ಲೆ ದುಡ್ಡು ಇಟ್ಟಂಡು ಇದೆಲ್ಲ ಮಾಡೋಕೆ ನಡ್ತವ ಕೈಲ.
ಇಲ್ಲ.
ಇದರ ಓಪನಿಂಗ್ ಕೊಡಪ. ಈ ಓಪನಿಂಗ್ ಎಲ್ಲ ಹಿಂಗ ಇನ್ನು ಯೂಸ್ ಮಾಡೋಂಡು.
ಯೂಸ್
ಮಕ್ಕಳು ಸೆಲೆಕ್ಟ್ ಮಾಡ್ಲಿಕ್ಕೆ ಕಣ್ಣಿಗೆ ಬಿಡಪ. ಹಿಂಗೆ ನಾನೀಗ ಟೂರ್ನಮೆಂಟ್ ಮಾಡಿಸಿ ಇದೆಲ್ಲ ಸ್ಕೂಲ್ಗೆ. ನಾ ಕೊಡಗಲ್ಲಿ ಎಲ್ಲರೂ ಕೇಪಕ, ಏದು ಸ್ಕೂಲು ಹಾಕಿ ಕಳ್ಸಂಡಿಲ್ಲ. ಯಾರು ಕೇಪಕ, ನಂಗಡ ಸ್ಕೂಲ್ ಹಾಕಿ ಕಳಿಪಿಲ್ಲ.
ಇಲ್ಲ ಅಂದ.
ಹಾಕಿ ಕಳಿಪಿಲ್ಲ, ಫುಟ್ಬಾಲು ಕಳಿಪಿಲ್ಲ.
ಕಳಿಯೇ ಇಲ್ಲ.
ಅಲ್ಲಿ ಕಳಿಯೇ ಇಲ್ಲ. ಓಕೆ. ಎಜುಕೇಷನ್, ಎಜುಕೇಷನ್. ಎಲ್ಲ ನಾಲ್ಕು 12 ಟೀಮ್ ಉಂಡಿತ್ತು. ಇಲ್ಲಿ ಏಳೇ ಕಿಟ್ಟಿ. ಅದಕ್ಕೋಸ್ಕರ ನಾನು ಕೇರಳಕ್ಕೆ ದಂಡು, ಬ್ಯಾಂಗ್ಳೂರ್ಜಿ ದಂಡು ಕೂಟೆಂಡು ಬಂದಿ.
ದಂಡು, ಪೊರಮಿಂಜ ದಂಡು, ಬಂತು ಸಕ್ಸಸ್ಫುಲ್.
ಸಕ್ಸಸ್ಫುಲ್ ಮಾಡೇಂಡುಳ್ಳು.
ಓಕೆ.
ಅಲ್ಲಿ ಬಂದ.
ನಂಗೆ ಬಾರಿ ನಿಂಗ ಎಫರ್ಟ್ ಇಟ್ಟಿರ. ಜನ ಹೆಚ್ಚಕ್ಕೆ ಎಣ್ಣಡು ಆಚೆಂಗಿ ಇವರು ಕಾವೇರಮ್ಮ ಭೂಮಿಲಿ ஒரு ಕ್ರೀಡೆಕೆ ಅನ್ನೋದಂಥ ஒரு ಬೆಲೆ ಉಂಡೇ ಉಂಡು.
ಉಂಡು, ಉಂಡು.
ಉಂಡೇ ಉಂಡು. ಅದು ಸಕ್ಸಸ್ಫುಲ್ ಆಯ್ತೆ ಅಪ್ಪ. ಇಂದಲ್ಲ ನಾಳೆ ಆಕು.
ಅದು ನಂಗಡ ಬ್ಲಡ್ಲು ಉಂಡು, ಅದು ಬಂದಿತ್ತೆ ಬಪ್ಪ.
ಬಂತೆ ಬಪ್ಪ.
ಆಕು, ಆಕು.
ಸರ್, ಸಮಾಜಕ್ಕೆ ಫೈನಲ್ ಆಯ್ತು, ಈ ಯೂತ್ಸ್ಗೆ KODAGU DWANI ಮೂಲಕ ಏನು ஒரு ಸಂದೇಶ ಕೊಡ್ಪಕ್ಕೆ ಇಷ್ಟಪಡುವಿರ?
ಸಂದೇಶ ಒಂದಿಲ್ಲ, ಮಕ್ಕ ಕಳಿಕೊಂಡು ಸ್ಪೋರ್ಟ್ಸ್ ಇಂಪಾರ್ಟೆಂಟ್ ಅಂಡ ಕೂಡ ಎಜುಕೇಷನು ದಂಡು ಕೂಡ ಪೋಂಡು.
ದಂಡು ಒಕ್ಕಚೆ.
ದಂಡು ಒಕ್ಕಚೆ ಪೋಂಡು. ಈಗ ಸುಮಾರು ಒಲಿಂಪಿಯನ್ಸ್ ಉಂಡಲ್ಲ, ಹಂಗೆ ಎಲ್ಲ ಇಲ್ಲಿ ಕೊಡಿ ಪೋಯಂಗ, ಬರೀ ಹಾಕಿ ಸ್ಟಿಕ್ಕಲ್ಲಿ ಪೋಯಂಗ.
ಆಕು.
ಹಂಗ ಹಾಕಿಕೊರು ಕೊಡುಗೆ ವಾಪಸ್ ಕೊಡ್ಕೊಂಡು.
ಕೊಡ್ಕೊಂಡು.
ಹಂಗ ಸಕ್ಸಸ್.
ಇಲ್ಲಿಂದ ಕೊಡುಗೆ ಎಡ್ತ ಪೋಯ್ತು, ಹಂಗ ವಾಪಸ್ ಕೊಡ್ಕೊಂಡು.
ವಾಪಸ್ ಕೊಡ್ಕೊಂಡು. ಹಂಗ ಎಲ್ಲ ಕೆಲಸ ಕಿಟ್ಟಿ ಹಂಗ ಆ ಸ್ಟಿಕ್ನ ಉಂಡು.
ಆಕು, ಆಕು.
ಆಯ್ತಾ? ಇಕ್ಕ ತುಂಬ ಕಾಂಪಿಟೇಷನ್ ಉಂಟು, ಕಳಿಲು ಉಂಟು, ಎಜುಕೇಷನ್ ಉಂಟು, ದಂಡು ಉಂಟಕ್ಕೆ ಮಾತ್ರ ಕಿಟ್ಟು. ಮಿಂಜ ನನ್ನೆಲ್ಲ ನಲ್ಲೊರು ಕಳಿಕಾರ ಆಚಂಗಿ ಅವ್ರು ಕಂಪನಿಲು, ಬ್ಯಾಂಕ್ಲು ಅಲ್ಲಿ ಇಲ್ಲಿ ಕೆಲಸ ಎಲ್ಲರೂ ಸಕ್ಸಸ್ ಆಯ್ತು.
ಕೊಡ್ತಾನೆ.
ಈಗ ರೀಸೆಂಟ್ಲಿ ಚೆಪ್ಪಡಿ ಪೂರ್ಣಚ ರಿಟೈರ್ಡ್ ಆಯ್ತು ಬಂತು ಬ್ಯಾಂಕ್ ಜಿ.
ಆಕು.
ಎಲ್ಲ ಹಿಂಗ ಕಸ್ಟಮ್ಸ್ ಮಕ್ಕಳ ಕೂಟಿತ್ತು. ನಿಂಗಡ ಕೈಲಿ ಕಳಿ ಉಂಡೆಂಗಿ, ಚೆನ್ನ ಎಜುಕೇಷನ್ ಉಂಡೆಂಗಿ, ನಿಂಗಡ ದಾರು ಸ್ಟಾಪ್ ಮಾಡಲೆ.
ಪೋಯಿಂಡಿಪ್ಪ.
ಪೋಯಿಂಡಿಪ್ಪ, ದಾಡ ರೆಕಮೆಂಡೇಶನ್ ಪೋಂಡ.
ಆಕು.
ಇಕ್ಕ ಬ್ಯಾಂಗ್ಳೂರ್ಲು ಸೆಲೆಕ್ಷನ್ ಆಪ. ಡೇವಿಯರ್ಸ್, ಮೈಸೂರು, ಕೊಡಗು, ಮೈಸೂರು, ಕೂಡಿಗೆ ಎಲ್ಲ ಎಲ್ಲರೂ ಫೋನ್ ಮಾಡುವ, ನಾಡಮ್ಮ, ನಾಡಮ್ಮ, ನಾಡಮ್ಮ.
ಎಲ್ಲ ಬಪ್ಪ.
ನೋಟು ಅವನ ಹಿಂಗೆ ರೆಕಮೆಂಡ್ ಮಾಡಿ ಆಪಲೆ ಅದು. ಅವನ ಕೈಲಿ ಕಳಿ ಉಂಡೆಂಗಿ ನಂಗೆ ಆಟೋಮೆಟಿಕ್ ಅವ ಸೆಲೆಕ್ಟ್ ಆಯ್ತು, ಅವ್ನು ಕೊಡಗಿಗೆ ಪೋಯಿಂಡಿಪ್ಪ.
ಆಟೋಮೆಟಿಕ್ ಆಪ. ಇಲ್ಲಿ no recommendation.
No recommendation.
Only ಕಳಿ.
ಇಕ್ಕ ಅಲ್ಲಿ 30-40 ಮಕ್ಕ ಇಪ್ಪಕ ಅಪ್ಪಕ ದಾರ್ನ ರೆಕಮೆಂಡ್ ಮಾಡುವ, ಎಲ್ಲ ಕಾಂಪಿಟೇಟರ್ಸ್.
ಆಕು, ಆಕು.
ಇಲ್ಲಿ ಅಪ್ಪ
ಸ್ಕಿಲ್ನ ಈ ಕ್ರೀಡೆಯಲ್ಲಿ ಕಾಟು.
ಇಲ್ಲಿ ಅಪ್ಪ ಹೋಗಂಗ ಬೈವ. ಓ, ನಾಡಮ್ಮವನ್ನ ಸೆಲೆಕ್ಟ್ ಮಾಡಿದಿಲ್ಲ, ಅವ ಕೋಚ್ ಅಂದಾನೆ, ಇವ ಮ್ಯಾನೇಜರ್ ಇಂದಾನೆ, ಅವ ಅವಂಟ ಜಾಸ್ತಿ ನಡ್ತಂತ ನಡಪಲೆ ಅದು.
ಅದು ಆಪಲೆ.
ಎಲ್ಲ ಎಲ್ಲ ಸೆಲೆಕ್ಟರ್ಸ್ಗೂ ಹೆಚ್ಚಿಗೆ ಅಂಗಡ ஒரு ಲಿಮಿಟ್ ಉಂಟು.
ಕಳಿ ಉಂಡಂಗೆ ಎಲ್ಲ ಆಪ. ಓಕೆ.
ಅದಲ್ಲೇ ಮಾಡೋಕಯ್ಯೋ. ನಿಂಗಡ ಪಕ್ಕ ஒரு 80%, 90% ಕಳಿ ಇಂತವ್ರು 5% ಬೋಂಡು ಉಂಟು ಕೊಡ್ಬಾರ್ದು.
ಅಚ್ಚಕ್ಕೆ.
ನೀಕ್ ಶುರುವಿಂಜೆ ನಿಂಗೆ ಒಂದು ಇಲ್ಲ, ಡೈರೆಕ್ಟ್ 8th, 9th standard ಪೋಯ್ತು ಕೂಡಿರೋ ಕಳಿಪಕ್ಕೆ ರೆಕಮೆಂಡೇಶನ್ ಹಾಸ್ಟೆಲ್ಗೆ ಪೋಯಿರುವ. ಇಂಜ ಅವಂಗ ನ್ಯಾಷನಲ್ ಕಳಿಕೊಂಡು, ಸ್ಟೇಟ್ ಕಳಿಕೊಂಡು ಅನ್ಸಿಗೆ ಇಲ್ಲ, ಅಲ್ಲೇ ಉಂಡಂಡ ಈಗ ನಾಲ್ಕು ಕಾಲ ಟೈಮ್ ಕಳಿಯುವ. ಅವ ಪತ್ತು ಎಜುಕೇಷನ್ ಇಪ್ಪಲೆ, ಇಬ್ಬರು ಕಳಿಯಿಪ್ಪಲೆ.
ಕಳಿಯಿಪ್ಪಲೆ.
ಅದು ತಪ್ಪು. ಮಕ್ಕ ಇಂಟ್ರೆಸ್ಟ್ ಇಟ್ಕೊಂಡು ಪೇರೆಂಟ್ಸ್ ಓಕೆ ಐಪ. ಇಕ್ಕತ ಪೇರೆಂಟ್ಸ್ ಎಲ್ಲ ಚೆನ್ನ ಕಮ್ಮಿ. ಕಳಿ ಪುಳಿ ಅಂಚಿಗೆ ಎಜುಕೇಶನ್ ಮದಿ ಒತ್ತೋಯ್.
ಇಲ್ಲ, ಎಜುಕೇಶನ್ ಮದಿ.
ಇಕ್ಕ ನಂಗೆ ಇಲ್ಲಿ ಗೋಣಿಕೊಪ್ಪತ್ತೆ ಇಡ್ತೋಳಿ ಲಯನ್ಸ್ ವಿಡ್ರಾ ಮಾಡಿರ್ತು. ಎಂತ ಅಂಚಿಗೆ ಎಕ್ಸಾಮ್ ಉಂಟು.
ಎಕ್ಸಾಮ್ ಉಂಟು. ನಂಗಡ ನಲ್ಲ ஒரு ಆಪರ್ಚುನಿಟಿ.
ಆಪರ್ಚುನಿಟಿ. ಹಿಂಗೆ ಕಾಪ್ಸ್ ಐಂಗಳು ವಿಡ್ರಾ ಮಾಡ್ತು ಎಕ್ಸಾಮ್ ಅಂತ ಅನ್ಸಿ. KV Madikeri.
ಐಂಗಳು ಮಾಡ್ಸಿ.
ಐಂಗಳು ಮಾಡಿಸಿ.
ಎಕ್ಸಾಮ್ಸ್ ಮಾತ್ರ.
ಇಕ್ಕ ನಾ ಕೂಡಿ ಕಂಜ ಮೂಂದು ಟೀಮ್ ಕಟ್ಟಂಡಿ. ಇಲ್ಲಿ ನಂಗಕ್ಕೆ ಞಾಣಕಡು. ಕೊಡಗು ಹಾಕಿ ಹಾಕಿ ಅವ್ನ.
ಇಲ್ಲಿ ನೋಡ್ಚಿಂಗೆ ಕಳಿಗೆ ಬಪ್ಪಲೆ.
ಕಳಿಗೆ ಬಪ್ಪಲೆ, ಸ್ಕೂಲ್ ಕಳಿಪಿಲ್ಲ. ಓಕೆ. ಸ್ಪೋರ್ಟ್ಸ್ ನಂಗ ಟೈಮ್ಲೆಲ್ಲ ದೊಣ್ಣೆ ಇಡ್ತಾರೆ, ನಂಗೆ ಕಳಿಪೈತು. ಇಕ್ಕ
ಎಲ್ಲ ಫೆಸಿಲಿಟೀಸ್ ಉಂಟು, ಮಕ್ಕ ಬಂದಂಡಿಲ್ಲ.
ಬಂದಂಡಿಲ್ಲ. ಯಾ, ಪೇರೆಂಟ್ಸ್ ಸಪೋರ್ಟ್ ಮಾಡುವ, ಮಕ್ಕಕ್ಕೆ ಬ್ರ್ಯಾಂಡೆಡ್ ಸ್ಟಿಕ್ಕೇ ಬೋಂಡು ಇಕ್ಕ ಎಡ್ತು ಕೊಡ್ಪ.
ಏದೆಲ್ಲ ಬೋಂಡು ಎಲ್ಲ ಮಾಡುವ.
ಎಲ್ಲ ಮಾಡುವ. ಆ ಚೆಂಗಿ ಮಕ್ಕ ಕಳಿಪಿಲ್ಲ. ಓಕೆ. ಪೋರ ಇಂಟ್ರೆಸ್ಟ್ ಕಾಟೋಣ ಮಕ್ಕ.
ஒரு ಬಲ್ಯ ஒரு ಜವಾಬ್ದಾರಿನ ಎಡ್ತಂಡು ನಂಗಡ ಬೆಲ್ಲು ಕಾರ್ಯಪ್ಪ ಈ ಪ್ರಮಾಣದ
ಕುಟ್ಟಪ್ಪ.
ಬೆಲ್ಲು ಕುಟ್ಟಪ್ಪನವರು ಈ ಪ್ರಮಾಣದಲ್ಲಿ ஒரு ಪ್ರಯತ್ನನ ಸಕ್ಸಸ್ಫುಲ್ ಮಾಡಿಸಿ, ಕುಟ್ಟಪ್ಪಣ್ಣ ಮತ್ತಚ್ಚಕ್ಕೂ ಕೆಲಸ ಮಾಡಡು, ಕ್ರೀಡೆಕ್ಕೆ ಭಾರಿ ಕೆಲಸ ಮಾಡಡು, ನಲ್ಲ ಟೂರ್ನಮೆಂಟ್ ಮಾಡಡು, ಸಮಾಜತರ ಸಪೋರ್ಟ್.
ಟೂರ್ನಮೆಂಟ್ ಅದೇ ಅಲ್ಲ, ಈಗ ಈ ಟೂರ್ನಮೆಂಟ್ ಅಲ್ಲ, ಇದು ಆನ್ಯುವಲ್ ಇವೆಂಟ್ ನಂಗೆ ಮಾಡುವ.
ಕಾಲ ಕಾಲ ಮಾಡುವ.
ಕಾಲ ಕಾಲ ಮಾಡುವ. ರೋಲಿಂಗ್ ಟ್ರೋಫಿ ಅದಕ್ಕೆ ಕೊಂಡು ಬಂದ್ವಿ.
ಅದೊಂದು ಎರಡು ಕಂಟಿನ್ಯೂಷನ್ ಆಪ.
ಮುಂದೆ ಕಾಲದ ಅರ್ಗದತ್ತ ಅದು ಹೆಂಗೆ ಪೋಪ.
ಪುನಃ ರೋಲಿಂಗ್.
ರೋಲಿಂಗ್ ಬಪ್ಪ. ನಂಗೆ ಕಂಟಿನ್ಯೂ ಮಾಡುವ. ಓಕೆ. ಅಚ್ಚಿಗೆ ನಂಗಡ ಕೈಲಿ ಅಚ್ಚಿಗೆ ಮಾಡೋ ಕೈಯೋ. ಬಾಕಿ ಇಲ್ಲಿ ಉಂಟು, ಬಲ್ಯ ಬಲ್ಯ ಅಥಾರಿಟೀಸ್ ಉಂಟು.
ಹಂಗೆ ಮಿಂಜಕ್ಕೆ ಬಂತು ಮಾಡು.
ಹಿಂಗೆಲ್ಲ ಮಾಡೋಣ. ಯಾ.
ಕುಟ್ಟಪ್ಪಣ್ಣವರ ನಲ್ಲ ಸಂದೇಶನ ಸಮಾಜಕ್ಕೆ ಕೊಡ್ತಿತ್ತು, ಮಕ್ಕಕ್ಕೆ ಮತ್ತು ಈ ಕ್ರೀಡೆಕ್ಕೆ, ವಿಶೇಷವಾಯ್ತು ಹಾಕಿಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿ.
ಸ್ಪೆಷಲಿ ನಾಕು UTSನ ಬುಟ್ಟಿತ್ತು ಒಂದು ಮಾಡೋ ಮೇಜರ್ ನಾಕು ಸಪೋರ್ಟ್.
ಕೈಲೆ. ಐಂಗಳೇ ಮೇಜರ್. ಸಪೋರ್ಟ್ಸ್. ಐಂಗಳ ಕೊಂಡೇ ಇಚ್ಚ ಕಾಯ.
ನಾಡ ಬೆನ್ನಕ್ಕೆ ನಿಂದಿದ್ದ ಹಿಂಗ ನನ್ನ
ಸಪೋರ್ಟ್ ಮಾಡಿ
ತಳ್ಳಿ ಉಂಟು ಮಾಡು ಕುಟ್ಟಪ್ಪ ನೀನು.
ಓಕೆ.
ಹಾಕು, ಹಾಕು.
UTS ಆ ಪ್ರಮಾಣದಲ್ಲಿ ಕುಟ್ಟಪ್ಪನವರಿಗೆ ಸಪೋರ್ಟ್ನ ಮಾಡ್ತಾ ದೊಡ್ಡ ಪ್ರಮಾಣದಲ್ಲಿ ಹಲವು ವರ್ಷಗಳಿಂದ ಮುಂದೆ ಬರ್ತಾ ಇದ್ದಾರೆ. ಇನ್ನೂ ಕೂಡ.
I want to mention ದಂಡು ಮೂಂದು ಪೆದವಣ್ಣ ಉಂಟು.
ಓಕೆ.
ಜಾವೀಸ್ ಅಹಮದ್, ಶಾನವಾಸ್, ಆಶೀರ್, ಜಾನ್ಸನ್ ಮಾಸ್ಟರ್ ಎಲ್ಲ ಇಚ್ಚಕ್ಕರು ಹಾಕಿಗೆ ಇಂಟ್ರೆಸ್ಟ್ ಕಾಟುವ. ತುಂಬ ಇಂಪ್ರೂವ್ ಮಾಡಿನುಂಟು. ಅನ್ಫಾರ್ಚುನೇಟ್ಲಿ ಐಂಡ ಪಕ್ಕ ಟರ್ಫ್ ಇಲ್ಲ.
ಟರ್ಫ್ ಇಲ್ಲ. ಇಂತುಂಡೆಗೆ ಅಲ್ಲಿ ಎಂತದು ಆಯಿರಕ್ಕಿಂತ.
ಕೇರಳದ ದಂಡೇ ಟರ್ಫ್ ಉಳ್ಳ. ಓಕೆ. ಒಂದು ಕೊಲ್ಲಂ, ಒಂದು ಎರ್ನಾಕುಲಂ ಇಕ್ಕ ಆಯ್ತದು.
ಓಕೆ.
ಇಲ್ಲದ ಪೋಚಂಗ ಅಲ್ಲಿ ಟರ್ಫ್ ಇಲ್ಲ. ಒಂದು ನೇವಲ್ ಬೇಸಲ್ಲಿ ಒಂದು ಉಂಟು, ಅದು ಪ್ರೈವೇಟ್ಗೆಲ್ಲ ಕೊಡಪಿಲ್ಲ.
ಓಕೆ, ಓಕೆ.
ಇಲ್ಲದ ಪೋಚೆ ಅಂಗಡ ಟೀಮ್ ಎಂತ ಮಾಡುವ. ಓಕೆ. ನೋಟಿ ಅಂಗಡ ಮಕ್ಕಳ ಕಿಟ್ ಎಂದ
ಭಾರಿ ಜೋರ್ಲುಂಟು, ಭಾರಿ ಜೋರ್ಲು.
ಅಂಗಡ ಕಲರ್, ಅಂಡ ಕಿಟ್.
ನೋಟಕ್ಕೆ ஒரு ಖುಷಿ ಅಪ್ಪ.
ಖುಷಿ ಅಪ್ಪ.
ಖುಷಿ.
ಯಾ.
ಓಕೆ.
ನಂಗೆ ಕಂಡು ಕೇರಳದ ಎಂತ ಹಾಕಿ ಕಳಿಪ? ಏ, ಅವ ವಾಲಿಬಾಲ್ ಕಳಿಪಾರ, ಅವ ಫುಟ್ಬಾಲ್ ಕಳಿಪಾರ. ನೋ.
ಹಾಕಿ ಹಾಕಿ ಭಾರಿ ಚಾಯ್ತು.
ಇಕ್ಕ 12:30ಗೆ ಹಂಗ ಕಳಿಪ ನೋಟಿ.
ఏంದನೆ?
ಮಕ್ಕ ಎಂದನೆ ಪಚ್ಚ ಚಾಲ್ ಕಳಿಪ ನೋಟಿ.
ಪ್ರಿಯ ವೀಕ್ಷಕರೇ, ನಮ್ಮ ಕುಟ್ಟಪ್ಪನವರು ತುಂಬಾನೇ ಒಂದು ಸಪೋರ್ಟಿವ್ ಆಗಿ ಕ್ರೀಡೆಗೆ ಕೆಲಸ ಮಾಡಿದ್ದಾರೆ, ಹಾಕಿ ಕೆಲಸ ಮಾಡಿದ್ದಾರೆ. ನಮ್ಮ ಜೊತೆಗೆ ಮೈದಾನದಲ್ಲಿ ಒಂದಷ್ಟು ವಿಚಾರ ವಿನಿಮಯವನ್ನು ಮಾಡಿದ್ದಾರೆ. ಕುಟ್ಟಪ್ಪಣ್ಣವರಿಗೆ ಮತ್ತಷ್ಟು ಶಕ್ತಿ ಬರಲಿ, ಈ ಕಾವೇರಿ ಅಮ್ಮ ಶಕ್ತಿ ಕೊಡಲಿ, ದೇವಾನುದೇವತೆಗಳ ಶಕ್ತಿ ಅವ್ರ ಮೇಲೆ ಇರಲಿ, ಹಾಕಿಗೆ ಮತ್ತಷ್ಟು ಪ್ರೋತ್ಸಾಹ ಆಗಲಿ ಅಂತೇಳಿ ಕುಟ್ಟಪ್ಪಣ್ಣ.
ಹಾಕಿ ಸೀನಿಯರ್ಸ್ ಸಪೋರ್ಟ್ ಉಂಟು.
ಸಪೋರ್ಟ್.
ಎಲ್ಲರೂ ಎನ್ಕರೇಜ್ ಮಾಡಿ.
ಎಲ್ಲರೂ.
ನಂಗೆ ಎಲ್ಲಲ್ಲಿಯೂ ದುಡ್ಡು ನೋಟ್ಲೆ. ಹಂಗಡ ಆಶೀರ್ವಾದ, ಹಂಗೆ ಇನ್ನೂ ಮಾಡು ಬೆಲ್ಲು, ಓಕೆ, ಸಪೋರ್ಟ್ ತಪ್ಪ. ಕುತ್ತಣ್ಣ ಪೂಣಚ್ಚ, ಚಪ್ಪಡಿ ಪೂಣಚ್ಚ, ಚಪ್ಪಡಿ ಕಾರ್ಯಪ್ಪ.
ಎಲ್ಲ ಭಾರಿ ಸಪೋರ್ಟ್ಸ್.
ತುಂಬ ಸಪೋರ್ಟ್ಸ್.
ಎಲ್ಲ ಕೆಲಸ ಬಿಟ್ಟಿದ್ದು ಪಾಪ.
ಮೋರಲ್ ಸಪೋರ್ಟ್ ನೋಟಿಗೆ ಚಪ್ಪಡಿ ಕಾರ್ಯಪ್ಪ ನಂಗೆ ಕೂಡೆ ಉಂಡು ಇಲ್ಲಿ. ಶ್ರೀನಿವಾಸ್.
ಹಾಕು,
ಮಾಳೇಟ ಶ್ರೀನಿವಾಸ. ಈಗ ಪಳೆಯಂಗ ಸುಮಾರು ಉಂಟು. ನಾನು ಬಲ್ಲೆ ಹಾಕಿ ಪ್ಲೇಯರ್ ಒಂದಲ್ಲ ನಾನು. ನಾಡೋರು ಇಂಟ್ರೆಸ್ಟ್ ಹಚ್ಚಿಗೆ.
ಓಕೆ ಕುಟ್ಟಪ್ಪಣ್ಣ.
ತುಂಬ thanks Jagadish. ನಿಂಗಡ ಸಪೋರ್ಟ್ ಮೇನ್, ನಿಂಗಡ ಮೀಡಿಯಾ ಸಪೋರ್ಟ್.
ಖಂಡಿತ.
ತುಂಬ thanks.
ಎಲ್ಲಿ ಕತ್ತೆ ನಂಗೆ ಇಪ್ಪ, ಅಲ್ಲಿ ಕತ್ತೆ.
Thank you so much.
Thank you.
Thank you.
Okay.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 YouTube channel.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.